ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಕಾಟು ಮಾವಿನ ಹಣ್ಣಿನ ಅಂದರೆ ಕಾಡು ಮಾವಿನ ಹಣ್ಣಿನ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದೊಂದು ಸಖತ್ ಟೇಸ್ಟಿಯಾಗಿರುತ್ತೆ ಮತ್ತು ನೀವೊಂದು ಬೆರಳು ಚೀಪಿ ಚೀಪಿ ತಿನ್ನುವಷ್ಟು, ಚಪ್ಪರಿಸಿ ತಿನ್ನುವಷ್ಟು ನಿಮಗೆ ತುಂಬ ಇಷ್ಟವಾಗುತ್ತೆ. ಸೊ ಇವತ್ತಿನ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ 5ರಿಂದ 6 ಒಂದು ಕಾಟು ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಹಾಗೆಯೇ ನೋಡಿ, ಇದನ್ನು ನಾನು ಈ ರೀತಿ ಅದರ ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡಲಿಕ್ಕೋಸ್ಕರ ಈ ರೀತಿ ತೆಗೆದುಕೊಂಡು ಇಟ್ಟಿದ್ದೇನೆ. ಸೊ ಇದನ್ನೀಗ ಚೆನ್ನಾಗಿ ಪಾತ್ರೆಯಲ್ಲಿ ನಾವು ಸ್ಮ್ಯಾಶ್ ಮಾಡೋಣ. ಅದರ ರಸ ಎಲ್ಲ ಪಾತ್ರೆಯಲ್ಲಿ ನಾವು ಚೆನ್ನಾಗಿ ಹಿಂಡಿ ತೆಗೆಯುವ. ನೋಡಿ, ಈ ರೀತಿ ಹಿಂಡಿ ತೆಗಿಬೇಕು ಅದರ ಫುಲ್ಲು ರಸ ಮಾವಿನ ಹಣ್ಣಿದ್ದು. ಸೊ ಸಖತ್ ಟೇಸ್ಟಿಯಾಗಿರುತ್ತೆ, ನಿಮಗೆ ಕೂಡ ಇಷ್ಟ ಆಗ್ತದೆ ಅಂತ ನಾನು ಎಣಿಸ್ತೇನೆ. ಸೊ ನಮ್ಮ ಕಡೆ ನಾವು ಈ ರೀತಿಯಾಗಿರುವಂತಹ ಒಂದು ಮಾವಿನ ಸಾರನ್ನು ಮಾಡ್ತಾ ಇರ್ತೇವೆ. ಇದರ ಜೊತೆ ನಾವು ಒಣ ಮೀನು ಸಹ ಹಾಕ್ತೇವೆ. ಆ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಇನ್ನೊಮ್ಮೆ ಶೇರ್ ಮಾಡ್ತೇನೆ. ಈಗ ಚೆನ್ನಾಗಿ ರಸವನ್ನು ಫುಲ್ ನಾವು ಹಿಂಡಿ ತೆಗೆಯುವ ಮಾವಿನ ಹಣ್ಣಿನ ಗೊರಟೆಯನ್ನು. ಸೊ ಹಾಗೆ ಇದನ್ನು ನೋಡಿ, ಈಗ ಒಂದು ಪಾತ್ರೆಯಲ್ಲಿ ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಇದು ಒಂದು ಚಿಕ್ಕ ಬಾಣಲೆಯಲ್ಲಿ ಹಾಕಿ ನಾನೀಗ ಬೇಯಿಸಲಿಕ್ಕೆ ಇಡ್ತೇನೆ. ಸೊ ಇದರ ಜೊತೆ ನಾನಿಲ್ಲಿ ಒಂದು 2 ಈರುಳ್ಳಿ ಮತ್ತು ಒಂದು ಟೊಮೆಟೊ ಹಣ್ಣನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೇನೆ. ಸೊ ಮಕ್ಕಳಿಗೆ ಕೂಡ ಈ ರೆಸಿಪಿ ಏನಂದರೆ, ಈ ಥರ ಒಂದು ರೆಸಿಪಿ ತಿನ್ನೋದ್ರಿಂದ ನಮಗೆ ಹಸಿವು ಕೂಡ ಜಾಸ್ತಿ ಆಗ್ತದೆ. ಕೆಲವರಿಗೆ ಹಸಿವಿರೋದಿಲ್ಲ, ಆಗ ನಾವು ಮಾವಿನ ಹಣ್ಣಿದೆಲ್ಲ ರೆಸಿಪಿ ಎಲ್ಲ ಇರ್ತದಲ್ಲ, ಅದನ್ನೊಮ್ಮೆ ಟ್ರೈ ಮಾಡಿ ನೋಡಬೇಕಂದ್ರೆ ತುಂಬ ಇಷ್ಟ ಆಗ್ತದೆ. ಸೊ ನೋಡಿ, ಈಗ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮ್ಯಾಟೊ ಕೂಡ ಆ್ಯಡ್ ಮಾಡ್ತೇನೆ. ಹಾಗೆ ಇಲ್ಲಿ ಕೊತ್ತಂಬರಿ, ಜೀರಿಗೆ, ಮೆಂತೆ, ಮೆಣಸನ್ನು ಕೂಡ ತಗೊಂಡಿದ್ದೇನೆ. ನಾವೀಗ ಮಸಾಲೆಯನ್ನು ರುಬ್ಬಲಿಕ್ಕೆ ಇಷ್ಟೆಲ್ಲವನ್ನು ನಾನೀಗ ಚಿಕ್ಕ ಬಾಣಲೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೋದಿಲ್ಲ, ಸಾಸಿವೆಯಲ್ಲಿ ನಾನು ಒಗ್ಗರಣೆಗೆ ಉಪಯೋಗಿಸ್ತೇನೆ. ಈ ಚಿಕ್ಕ ಬಾಣಲೆಗೆ ಹಾಕಿ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಹಾಗೆಯೇ ನಾನು ಫ್ರೈ ಮಾಡಿ ತಗೊಳ್ತೇನೆ ಈಗ ಮಸಾಲೆಯನ್ನು. ಹಾಗೆ ಇದರ ಜೊತೆ ಇಲ್ಲಿ ನಾನು ಒಂದು ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಉದ್ದಿನಬೇಳೆ, 2-3 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿ ಲೀವ್ಸ್ ಕೂಡ ತೊಗೊಂಡಿದ್ದೇನೆ. ಇದನ್ನು ಕೂಡ ಅದೇ ಬಾಣಲೆಗೆ ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೆ ನಾನಿಲ್ಲಿ ಫ್ರೈ ಮಾಡಿ ತಗೊಳ್ತೇನೆ. ಸೊ ಮಾವಿನ ಹಣ್ಣಿನ ರೆಸಿಪಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮಂಗಳೂರು ಸೈಡಂತೂ ನಾವು ಈ ಸೀಸನ್ ಇರುವಾಗ ಮಾವಿನ ಹಣ್ಣಿದೆಲ್ಲ ರೆಸಿಪಿ ಜಾಸ್ತಿ ಮಾಡ್ತೇವೆ, ಅಂದರೆ ತುಂಬ ಇಷ್ಟಪಡ್ತೇವೆ. ನನಗೆ ಅಂತೂ ತುಂಬ ಇಷ್ಟ ಈ ರೆಸಿಪಿ. ಇಲ್ಲಿ ಬೇಯಲಿಕ್ಕೆ ಕೂಡ ಇಟ್ಟಿದ್ದೇನೆ. ಸೊ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಯಾಕಂದರೆ ಇದು ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ಸೊ ನೋಡಿ, ಇಷ್ಟು ಕೊದಿ ಬಂದರೆ ಸಾಕು. ನಾವು ಪ್ರಿಪೇರ್ ಮಾಡಿ ಅಂದರೆ ರುಬ್ಬಿದಂತಹ ಮಸಾಲೆಯನ್ನು ಕೂಡ ಇದೇ ಟೈಮಿಗೆ ನಾವಿಲ್ಲಿ ಆ್ಯಡ್ ಮಾಡಬೇಕು.
ತುಂಬ ರುಚಿಯಾಗಿರ್ತದೆ ಮತ್ತು ಬಿಸಿ ಬಿಸಿ ಅನ್ನ ಜೊತೆ ಅಂತೂ ಈ ಸಾರಂತೂ ತುಂಬ ಒಳ್ಳೆ ರುಚಿ ಕೊಡ್ತದೆ. ಸೊ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕಿ, ತುಂಬ ತೆಳು ಮಾಡಬೇಡಿ, ಅದು ರುಚಿ ಅಷ್ಟು ಒಳ್ಳೆಯದಾಗೋದಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಾವಿನ ಹಣ್ಣಿನ ಅಂದರೆ ಕಾಟು ಮಾವಿನ ಹಣ್ಣಿನ ಒಂದು ಸಾರಿನ ರೆಸಿಪಿ, ಬೆರಳು ಚಪ್ಪರಿಸಿ ತಿನ್ನುವಂತಹ ರೆಸಿಪಿ, ಹಾಗೆಯೇ ತಟ್ಟೆ ಪೂರ್ತಿ ಅನ್ನ ಖಾಲಿ ಮಾಡುವಂತಹ ಕೂಡ ಒಂದು ರೆಸಿಪಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಮುಂದಿನ ವಿಡಿಯೋಗೋಸ್ಕರ ಈ ರೀತಿಯೇ ಫಾಲೋ ಮಾಡ್ತಾ ಇರಿ. ಸೊ ಲಾಸ್ಟಿಗೆ ಒಂದು ಒಗ್ಗರಣೆ, ಒಂದು ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿ ಲೀವ್ಸು ಮತ್ತು ಸಾಸಿವೆ ಹಾಕಿ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಇವತ್ತಿನ ಕಾಟು ಮಾವಿನ ಹಣ್ಣಿನ ರೆಸಿಪಿ ಅಂತೂ ಸವಿಲಿಕ್ಕೆ ರೆಡಿಯಾಗಿದೆ. Thank you for watching.